Hi hello, welcome back to my channel Sehal moms vlog. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಮನೆಯವರು ಸ್ವಲ್ಪ ಬೇಗನೆ ಬಂದರು, ಅಂದರೆ ಒಂದು 7 ಗಂಟೆಗೆ ಬಂದರು. ಅವರಿಗೆ ಸ್ವಲ್ಪ ಕಾಫಿ ಕೊಟ್ಟು, ಹಾಗೆ ನನ್ನ ಮಗ ಹಾಲು ಕುಡಿತಾನಲ್ಲ, ಅವನಿಗೂ ಒಂದು ಲೋಟ ಹಾಲು ಕೊಟ್ಟು ಸ್ಟಾರ್ಟ್ ಮಾಡ್ತಿದ್ದೀನಿ. ಅವನು ಅವರಪ್ಪ ಬಂದಿರೋ ಖುಷಿಗೆ ತುಂಬ ಆಟ ಆಡ್ತಿದ್ದ. ಹಾಗೆ ಸ್ವಲ್ಪ ಅವನಿಗೆ ಚಾಟೆಲ್ಲ ಹೇಳ್ಸೋದಿತ್ತು. ಅವನು ಟಿವಿ ನೋಡ್ತಾ ನೋಡ್ತಾ ಟಿವಿಲಿ ಏನು ಬರುತ್ತೆ ಅದನ್ನು ಫುಲ್ ಅವನು ಅದೇ ಥರ ಮಾಡೋದು, ಆ ಥರನೇ ಪ್ರಾಣಿಗಳ ಥರ ಸೌಂಡ್ ಮಾಡೋದು, ಮತ್ತು ಅವು ಯಾವ ಥರ ಫುಲ್ ಎಕ್ಸೈಟ್ಮೆಂಟಲ್ಲಿ ಟಿವಿ ಮುಂದೆನೇ ಹೋಗ್ಬಿಡೋದು, ಅವು ಡ್ಯಾನ್ಸ್ ಮಾಡಿದ್ರೆ ಅವನು ಡ್ಯಾನ್ಸ್ ಮಾಡೋದು, ಆ ಥರ ಎಲ್ಲ ಮಾಡ್ತಿದ್ದ. ನೋಡಲಿಕ್ಕೆ ಒಂಥರ ಆಶ್ಚರ್ಯ ಆಗೋದ್ರ ಜೊತೆಗೆ ಮಕ್ಕಳು ಏನೇ ಮಾಡಿದ್ರು ಬೇಗ ಕ್ಯಾಚ್ ಮಾಡ್ತಾರೆ ಅನ್ನೋದು ಗೊತ್ತಾಗ್ತಾ ಇತ್ತು. ಹಾಗೆ ಸಾಂಬಾರು, ರಾತ್ರಿ ಸಾಂಬಾರು ಮಾಡಿರಲಿಲ್ಲ. ಹಾಗೆ ಏನು ಮಾಡೋದು ಅನ್ನೋ ಯೋಚನೆಯಲ್ಲಿ ಮೊಳಕೆ ಕಾಳಿದ್ದು, ಹಾಗೆ ಮೊಳಕೆ ಕಾಳು ಮಸಾಲ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ ಸ್ವಲ್ಪ ಕುಕ್ಕರಿಗೆ ಆಯಿಲ್ ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಅದನ್ನ ಹಾಕೋಣ. ಫಸ್ಟು 1 ಟೇಬಲ್ ಸ್ಪೂನ್ ಆಯಿಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಕಾಳು ಹಾಕ್ತಿದ್ದೆ. ಅಷ್ಟರಲ್ಲಿ ನನ್ನ ಮಗ ನಮ್ಮ ಮನೆಯವರು ಹಣ್ಣು ತೊಗೊಬಂದಿದ್ರು. ಹಾಗಾಗಿ ಹಣ್ಣೆಲ್ಲ ಕಟ್ ಮಾಡಿ ಕೊಟ್ಟರು, ಅವರೇನೆ ಆಪಲ್ ತಿಂತಿದ್ದ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅದ್ರದ್ದು ಸ್ಮೆಲ್ ಸ್ವಲ್ಪ ಹೋದ್ಮೇಲೆ ಈ ಮೊಳಕೆ ಕಾಳನ್ನ ತೊಳೆದ್ಬಿಟ್ಟು ಹಾಕೋಣ. ಸ್ವಲ್ಪ ಮೊಳಕೆ ಕಾಳಲ್ಲಿ ಉಪ್ಪು ಸಾಂಬಾರು ಮಾಡ್ಬೋದು, ಆದರೆ ಅದೇ ರೀತಿ ಮಸಾಲ ಸಾಂಬಾರು ಮಾಡ್ಬೋದು. ಎರಡು ತುಂಬ ಚೆನ್ನಾಗೇ ಇರುತ್ತೆ. ಈ ಥರ ಸಾಂಬಾರು ಮಾಡಿ ಮಸಾಲ ಸಾಂಬಾರು ಸಖತ್ ಟೇಸ್ಟ್ ಬರುತ್ತೆ. ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಅಷ್ಟೊಂದು ಟೇಸ್ಟಾಗಿರುತ್ತೆ, ಅಂದರೆ ಮಟನ್ ಸಾಂಬಾರು ಥರ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ನೆಕ್ಸ್ಟ್ ಮಸಾಲ ಸ್ವಲ್ಪ 2 ಟೊಮೊಟೊ ಹಣ್ಣು, ಹಾಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಒಂದು ಸ್ವಲ್ಪ ಕಾಯಿ, ಅಂದರೆ ಒಂದೇ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಕಾಯಿ ರುಬ್ಬಿ ಮಸಾಲ ಬೆಂದಿದ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಕಾಳೆಲ್ಲ ಬೆಂದು ಘಮ ಘಮ ಅಂತ ಇರುತ್ತೆ, ಆವಾಗ ಹಾಕೋಣ. ಹಾಕಿದ್ದೆಲ್ಲ ಆಯಿತು. ಅವರು ಹಣ್ಣು ಕಟ್ ಮಾಡಿದ್ದೆಲ್ಲ ಫುಲ್ ಅಲ್ಲಲ್ಲೇ ಸಿಪ್ಪೆ ಎಲ್ಲ ಹರಡಿ ಅಡುಗೆ ಮನೆ ನೋಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಗಲೀಜು ಮಾಡಿಬಿಟ್ಟಿದ್ರು. ಇವಾಗ ಅದು ವಿಷಲ್ ಆಗೋಷ್ಟೊತ್ತಿಗೆ ನಾನು ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೆ. ಏನಿಲ್ಲ, ಬೇಗನೆ ಕ್ಲೀನ್ ಮಾಡಿಕೊಂಡೆ. ಅಂದರೆ ಕಾಫಿ ಕುಡ್ದಿದ್ದು ಪಾತ್ರೆ ಎಲ್ಲ ಇತ್ತು, ಮತ್ತು ನಮ್ಮ ಮನೆಯವ್ರಿಗೆ ಕ್ಯಾರಿಯರ್ ಕೊಟ್ಟು ಕಳಿಸ್ತೀನಿ ಅಲ್ವಾ, ಅದೆಲ್ಲ ಪಾತ್ರೆಗಳಿತ್ತು. ಅದು ಅದ್ರ ಪಾಡಿಗೆ ಸಾಂಬಾರು ಕೂಗುತ್ತಲ್ವ ವಿಷಲ್ಲು ಅಂದ್ಬಿಟ್ಟು ನಾನು ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ ಅಂತ ತೊಳ್ಕೊಂಡೆ. ಆ ವಿಷಲ್ ಆಗುವಷ್ಟೊತ್ತಿಗೆ ತೊಳ್ಕೊಂಡೆ. ಒಂದೇ ಸತಿ ಪಾತ್ರೆ ಹೆವಿ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ತೊಳ್ಕೊಂಬಿಟ್ರೆ ಬೆಟರ್ ಆಗುತ್ತೆ ಅಲ್ವಾ. ನಾನು ಯಾವಾಗಲೂ ಅಷ್ಟೇ, ಸ್ವಲ್ಪ ಪಾತ್ರೆ ಇದ್ದಾಗಲೇ ಕ್ಲೀನ್ ಮಾಡ್ಕೊತೀನಿ. ಈಗ ಹಾಲಿನ ಪಾತ್ರೆ, ಸ್ವಲ್ಪ ಊಟದ್ದು ಹಾಗೆ ಎಲ್ಲ ತಟ್ಟೆಗಳಿದ್ವಲ್ಲ, ಹಣ್ಣು ತಿನ್ನೋಕ್ಕೂ ನನ್ನ ಮಗನಿಗೆ ತಟ್ಟೆನೇ ಬೇಕು, ಮತ್ತು ಎಲ್ಲದಕ್ಕೂ ಸಿಸ್ಟಮ್ ಕೈಯಲ್ಲಿ ಕೊಟ್ಟರೆ ತಿನ್ನಲ್ಲ, ಆ ಥರ ಇರ್ತಾನೆ. ಹಾಗಾಗಿ ತಟ್ಟೆಗಳೆಲ್ಲ 2-3 ತೊಗೊಂಡಿದ್ದ. ಒಂದು ಹಣ್ಣು ತಿನ್ನೋಕ್ಕೆ 2-3 ತಟ್ಟೆಗಳು ತೊಗೊಂಡಿದ್ದ. ಅದೆಲ್ಲ ತೊಳೆದಿಟ್ಟಿದ್ದಾಯಿತು. ಹಾಗೆ ಸ್ವಲ್ಪ ಸಿಂಕ್ ಗಲೀಜಾಗ್ಬಿಟ್ಟಿತ್ತು, ಹಣ್ಣಿಂದು ಸಿಪ್ಪೆ ಎಲ್ಲ ಹಾಕಿದ್ರಲ್ವ, ಅದೆಲ್ಲ ಕ್ಲೀನ್ ಮಾಡಬೇಕಿತ್ತು. ಸ್ವಲ್ಪ ಸೋಪಲ್ಲೇ ಕ್ಲೀನ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಸೋಪಲ್ಲೇ ಕ್ಲೀನ್ ಮಾಡಿದೆ. ಇದು ನಲ್ಲಿಗೆ ಕ್ಯಾಪು ನಾನು ತರಿಸ್ಕೊಂಡಿರಲಿಲ್ಲ. ನಾನು ಎಲ್ಲದರಲ್ಲೂ ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲೂ ನೋಡ್ತಾ ಇದ್ದೆ, ಹಾಗೆ ತುಂಬ ಚೆನ್ನಾಗಿತ್ತು. ಮೀಶೋಲ್ಲೂ ನೋಡಿದ್ದೆ, ಸಖತ್. ಅದು 3-4 ಇದ್ದೋ ಕ್ಯಾಪು. ನನಗೆ ಮೀಶೋಲೇನು ಅಷ್ಟೇನು ಬೇಡ ಅಂದ್ಕೊಂಡು ಅಂಗಡಿಲೇ ತೊಗೊಂಡೆ. ಇದು 40 ರುಪೀಸ್ ಆಯಿತು. ತುಂಬ ಯೂಸ್ಫುಲ್ ಅನ್ನಿಸ್ತು ನನಗೆ. ಹಾರಲ್ಲ ನೀರು, ಅಂದರೆ ಪಾತ್ರೆ ತೊಳೆದ್ರೆ ಬಟ್ಟೆ ಎಲ್ಲ ಒದ್ದೆ ಆಗ್ತಿತ್ತು ನನಗೆ, ಆ ಥರ ಏನೂ ಆಗಲ್ಲ. ಹಾಗೆಯೇ ಬಾಕ್ಸಿಗೆ ಏನೇ ತೊಗೊಂಡೋದ್ರೂ ಅದನ್ನು ತೆಗ್ದು ತೊಳ್ಕೊಂಬರೋದು ನಮ್ಮ ಮನೆಯವರಲ್ಲಿಲ್ಲ, ಹಾಗೆ ತಂದುಬಿಡ್ತಾರೆ. ಅದ್ರದ್ದು ಸ್ವಲ್ಪ ನಾನ್ ವೆಜ್ ಕೊಟ್ಟು ಕಳಿಸಿದ್ದಿತ್ತು ಮಂಗಳವಾರ, ಹಾಗೆಯೇ ಅದೆಲ್ಲ ಬಾಕ್ಸಲ್ಲಿ ಹಾಗೆ ತೊಗೊಬಂದ್ಬಿಟ್ಟಿದ್ರು. ಅದೆಲ್ಲ ಕ್ಲೀನ್ ಮಾಡಿ ಸಿಂಕೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗ ಪಾತ್ರೆ ಜೋಡಿಸ್ಕೊಂಡು ಅನ್ನಕ್ಕಿಡೋಣ ಅಂದ್ಬಿಟ್ಟು ಪಾತ್ರೆ ಜೋಡಿಸ್ಕೊತಿದ್ದೆ. ಹಾಗೆ ಸ್ವಲ್ಪ ಅಕ್ಕಿ ಹುಳ ಆಗಿಬಿಟ್ಟಿತ್ತು, ಅದೆಲ್ಲ ಅಕ್ಕಿ ಎಲ್ಲ ಸೋದಿಸ್ಕೊಂಡು ಅಷ್ಟೊತ್ತಿಗೆ ವಿಸಲ್ಲು ಕೂಡ ಆಯಿತು, ಒಂದೆರಡು ವಿಸಲ್ಲು. ಅನ್ನಕ್ಕಿಡೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ಜೋಡಿಸಿದ್ದಾಯಿತು, ಅನ್ನಕ್ಕೂ ಇಟ್ಟೆ. ಹಾಗೆ ಒಂದು ಒಲೆಯಲ್ಲಿ ಮುದ್ದೆ ಮಾಡಿಬಿಡೋಣ ಅನ್ನದ ಜೊತೆಗೆ ಅಂತ ಮುದ್ದೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಏನೋ ಒಂದು ಅವಾಂತರ ಮಾಡಿದರು. ಏನಪ್ಪ ಅಂತಂದರೆ ನಮ್ಮ ಮನೆಯವ್ರಿಗೆ ಕ್ರಿಕೆಟ್ ನೋಡ್ತಾ ಇದ್ದರೆ ಏನು ಆಗ್ತಿದೆ ಸುತ್ತಮುತ್ತ ಅನ್ನೋದೇ ಗೊತ್ತಾಗಲ್ಲ. ಅವ್ರ ಪಾಡಿಗೆ ಅವ್ರು ಕ್ರಿಕೆಟ್ ನೋಡ್ತಿದ್ದಾರೆ, ಇವನು ಕೈಯೆಲ್ಲ ಇಂಕು ಮತ್ತು ಬೆಡ್ಗೆಲ್ಲ ಇಂಕ್ ಮಾಡಿಬಿಟ್ಟಿದ್ದಾನೆ. ಫುಲ್ಲು ಬಾಯಿಗೊಂದು ಹಾಕ್ಕೊಂಡಿಲ್ಲ ಅಷ್ಟೆ, ಫುಲ್ ಎಲ್ಲ ಕಡೆ ಇಂಕು ಇಂಕು. ಅದೇನೋ ಅವರೇ ಬೈತಾಳೆ ಅಂದ್ಬಿಟ್ಟು ಅವರೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು ತೊಳಸ್ಕೊಂಡು. ಆ ತೊಳಸ್ಕೊಂಡಿದ್ದಾದಮೇಲೆ ಅಮ್ಮ ಪಪ್ಪನೇ ಮಾಡಿದ್ದು ಅಂತ ಹೇಳಕ್ಕೆ ಬಂದಿದ್ದ ನನ್ನ ಮಗ. ಕೈಯೆಲ್ಲ ಫುಲ್ ಇಂಕಾಗ್ಬಿಟ್ಟಿತ್ತು. ಕೈ ಅಂದರೆ ತೊಳೆದ್ರೂ ಹೋಗಲ್ಲ ಅಲ್ವ ಇಂಕು ಅಷ್ಟು ಬೇಗ. ಬೆಡ್ಡಿಗೆಲ್ಲ ಮಾಡಿಬಿಟ್ಟಿದ್ದ. ಆದರೆ ಚಿಕ್ಕೋನಲ್ವ, ಏನು ಗೊತ್ತಾಗಲ್ಲ ಅಂದ್ಬಿಟ್ಟು ಏನು ಹೊಡೆಯೋಕ್ಕೇನು ಹೋಗಲಿಲ್ಲ, ಸುಮ್ಮನೆ ಆದೆ, ಬೈಲೂ ಇಲ್ಲ. ಆವಾಗ ಮುದ್ದೆ ಒಂದು ಒಲೆ ಮೇಲೆ ಆಯಿತು. ಅಷ್ಟರಲ್ಲಿ ಮಾತೆಲ್ಲ ಮುಗಿಸಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಒಂದು ಮುದ್ದೆನೂ ಆಯಿತು. ಕುಕ್ಕರಿಂದ ಸಾಂಬಾರನ್ನ ಚೇಂಜ್ ಮಾಡಿಕೊಂಡೆ ತಪ್ಪಲೆಗೆ. ಹಾಗೆ ಮುದ್ದೆಗೆ ಯಾವತ್ತೂ ನೀರು ಹಾಕಿ ಹಚ್ಕೊಂಡು ಹೀಗೆ ಉಂಡೆ ಮಾಡೋದಕ್ಕಿಂತ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಉಂಡೆ ಬರುತ್ತೆ, ರೌಂಡ್ ರೌಂಡ್ಗೆ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಸ್ಮೂತಾಗುತ್ತೆ. ಎಣ್ಣೆ ಹಾಕ್ಕೊಳ್ಳೋದಕ್ಕಿಂತ ಮನೆಯಲ್ಲಿ ತುಪ್ಪ ಇದ್ದರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಾಡಿ ಸಕ್ಕತ್ತಾಗಿರುತ್ತೆ. ಈ ಸಾಂಬಾರು ಜೊತೆಗೆ ಮುದ್ದೆಗೆ ಸೈಡ್ ಸೈಡಲ್ಲಿ ತುಪ್ಪ ಹಾಕ್ಕೊಂಡು ಸಾಂಬಾರು ತಿಂತಿದ್ರೆ ವಾವ್, ಸಕ್ಕತ್ತಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಊಟ ಹಾಕ್ಕೊಟ್ಬಿಟ್ಟು ಅವ್ರ ಪಾಡಿಗೆ ಅವರು ಊಟ ಮಾಡ್ತಿದ್ರು. ಹಾಗೆ ನನ್ನ ಮಗಂಗೂ ತಿನ್ನಿಸ್ಬಿಟ್ಟು ನಾನು ತಿಂದ್ಬಿಟ್ಟು ಈಗ ಬೆಳಗ್ಗೆಗೆ ಸ್ವಲ್ಪ ಬೆಂಡೆಕಾಯಿ ಗೊಜ್ಜು ಮಾಡೋಣ, ದೋಸೆ ಹಿಟ್ಟಿತ್ತು, ಹಾಗಾಗಿ ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂದ್ಬಿಟ್ಟು ಗೊಜ್ಜು ಮಾಡ್ತಾಯಿದ್ದೆ. ಗೊಜ್ಜು ಇವಾಗಲೇ ಬೇಡ ಅಂದ್ಬಿಟ್ಟು ಇದನ್ನು ಕಟ್ ಮಾಡಿ ಹುರಿದಿಟ್ಕೊಳ್ಳೋಣ ಅಂದ್ಬಿಟ್ಟು ಕಟ್ ಮಾಡಿ ಹುರಿದಿಟ್ಕೊಂಡೆ. ಈಗ ಹುರಿದಿಟ್ಕೊಂಡಿದ್ದಾಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ ಮಲಗಿ ಇವಾಗ ಬೆಳಗ್ಗೆ, ಇದು ಬೆಳಗ್ಗೆ ನಾನು ಒಂದು 6 ಗಂಟೆಗೆ ಎದ್ದೆ. ಯಾಕಂದರೆ ನಮ್ಮ ಮನೆಯವರು ಬೇಗ ಹೋಗಬೇಕು, ಹಾಗಾಗಿ 7:30 ಅಷ್ಟೊತ್ತಿಗೆಲ್ಲ ತಿಂಡಿ ಅಡುಗೆ ಎರಡೂ ಆಗಬೇಕಲ್ವ, ಹಾಗಾಗಿ ಮಾಡ್ತಿದ್ದೆ. ಏನಿಲ್ಲ, ಬೆಂಡೆಕಾಯಿ ಗೊಜ್ಜಿಗೆ ಸ್ವಲ್ಪ ಕಾಯಿ, ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ, ಇಷ್ಟೇ ಬೇಕಾಗಿರೋದು. ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ. ಒಂದೇ ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಒಂದು ಸಣ್ಣ ಈರುಳ್ಳಿನ ಹಾಕಿ, ಹಾಗೆ ಕರಿಬೇವಿನ ಜೊತೆ ಸ್ವಲ್ಪ ಫ್ರೈ ಮಾಡಿ, ಅಂದರೆ ಡೀಪ್ ಫ್ರೈ ಬೇಡ, ಸ್ವಲ್ಪನೇ ಸ್ವಲ್ಪ ಫ್ರೈ ಮಾಡಿ ಬೆಂಡೆಕಾಯಿ ಹುರಿದಿಟ್ಕೊಂಡಿರ್ತೀವಲ್ವ, ಅದನ್ನು ಇದರೊಳಗಡೆ ಹಾಕ್ಬಿಡೋಣ. ಹುರಿದು ನಾನು ರಾತ್ರಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಹುರಿದ್ಬಿಟ್ಟು ಪ್ಲೇಟಿಗೆ ಹಾಕಿ ಫ್ರಿಜ್ಗೆ ಎತ್ತಿಟ್ಟಿದ್ದೆ. ಈಗ ಅದನ್ನು ಹಾಕ್ತಿದ್ದೀನಿ ಒಗ್ಗರಣೆಗೆ. ಅಂದರೆ ಈರುಳ್ಳಿ ಫ್ರೈ ಆದಮೇಲೆ ಅದು ಈರುಳ್ಳಿ ಜೊತೆಗೆ ಹಾಕೋಣ. ಬೆಂಡೆಕಾಯಿ ಹುರಿಬೇಕಿದ್ರೆ ಅಂಟು ಬೇಗ ಹೋಗಬೇಕಂತ ಅಂದರೆ ಅರ್ಶಿನ ಪುಡಿ 1 ಟೇಬಲ್ ಸ್ಪೂನಷ್ಟು ಅರ್ಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಅಂಟು ಜಾಸ್ತಿ ಇರಲ್ಲ. ಹಾಗೆ ತಪ್ಪಲೆಗೆಲ್ಲ ಕಪ್ಪಗಾಗುತ್ತಲ್ಲ, ಆ ಥರ ಆಗಲ್ಲ, ಕಡಿಮೆ ಆಗುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ, ಈ ರೆಮಿಡಿ ನಿಮಗೆ ಯೂಸ್ ಆಗುತ್ತೆ ಅಂದ್ಕೊತೀನಿ. ಇವಾಗ ಆಗಿದ್ದಾಯಿತು. ಎಣ್ಣೆ ಜೊತೆ ಬೆಂಡೆಕಾಯಿ ಸ್ವಲ್ಪ ಹುರಿದಾದ್ಮೇಲೆ ಈ ಖಾರ ಹಾಕೊಂಡು, ಈ ಮಸಾಲ ಇರುತ್ತಲ್ಲ, ಈ ಮಸಾಲಾನ ಇದರೊಳಗಡೆ ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿದ್ರೆ ಉಪ್ಪಾಕಿ ಆಗೋಯಿತು. ತುಂಬ ಅಂದರೆ ತುಂಬ ಈಸಿ. ಬರೀ ಕಾಯಿ, ಟೊಮೊಟೊ, ಹುಣಸೆಹಣ್ಣು, ನಮಗೆ ಎಷ್ಟು ಬೇಕು ಖಾರ ಅಷ್ಟಕ್ಕೆ ಖಾರದ ಪುಡಿ, ಸ್ವಲ್ಪನೇ ಸ್ವಲ್ಪ ಕಾಯಿ ಇಷ್ಟಾಕಿ ರುಬ್ಬಿ ಹಾಕಿದ್ರೆ ದೋಸೆಗೆ, ಚಪಾತಿಗೆ, ಹಾಗೆ ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ಈ ರೆಸಿಪಿನ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ share and comment and subscribe ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ವಿಡಿಯೋ ನೋಡಿರ್ತೀರ, ಕಮೆಂಟು ಮಾಡಿರ್ತೀರ, ಲೈಕೇ ಮಾಡಲ್ಲ, ಆ ಥರ ಮಾಡಬೇಡಿ ಪ್ಲೀಸ್. ವಿಡಿಯೋನ ಫುಲ್ ನೋಡಿ, ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ವಿಡಿಯೋನ. ಯಾಕಂದರೆ ಇವತ್ತು ಸಂಜೆಯಿಂದ ನಾಳೆ ಬೆಳಗ್ಗೆ ತನಕ ಏನೇನು ಮಾಡ್ತೀವಿ ಅದೆಲ್ಲ ಮಾಡಲಿಕ್ಕೆ ಸ್ವಲ್ಪ ಲೆಂತಿನೇ ಆಗುತ್ತೆ ಅಲ್ವಾ ವೀಡಿಯೋ, ಹಾಗಾಗಿ ಬೇಗ ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೆ. ಇದು ಬೆಳಗ್ಗೆ ವಿಡಿಯೋ. ನಾನು ತಿಂಡಿ ಮಾಡಿಬಿಟ್ಟು ಆಮೇಲೆ ಮನೆ ಒರೆಸೋಣ ಅಂದ್ಬಿಟ್ಟು ಇವತ್ತು ಲೇಟಾಗಿಬಿಡುತ್ತೆ ಅಂದ್ಬಿಟ್ಟು ತಿಂಡಿ ಮಾಡ್ತಿದ್ದೆ. ಅಂದರೆ ಇನ್ನೂ ಕತ್ತಲೆ ಇದೆ ನಮ್ಮ ಮನೆ, ಬೆಳಕು ಅಷ್ಟು ಬರ್ತಿಲ್ಲ ನೋಡಿ. ರೂಮಲ್ಲಿ ಅಷ್ಟು ಹಾಲಲ್ಲಿ ಬೆಳಕಿಲ್ಲ, ಅಂದರೆ ರೂಮಲ್ಲಿ ಕರ್ಟನ್ ಎಲ್ಲ ಕ್ಲೋಸ್ ಮಾಡಿದ್ದೀನಿ ಅಲ್ವಾ, ಹಾಗಾಗಿ ಇವಾಗ ಮನೆಯೆಲ್ಲ ಒರೆಸ್ಕೊಳ್ಳೋಣ ಅಂದ್ಬಿಟ್ಟು ಕಸ ಎಲ್ಲ ಹೊಡೆದಿದ್ದಾಯಿತು.
ಮನೆ ಒರೆಸ್ಕೊತಿದ್ದೆ. ಅಲ್ಲಿ ಸೆಹಾಲ್ ಕೂಡ ಎದ್ದ, ಅವನಿಗೆ ಸ್ವಲ್ಪ ಬ್ರಷ್ ಮಾಡೋದಿತ್ತು. ಹಾಗೆ ಪಾಪುಗೆ ಬ್ರಷ್ ಮಾಡೋದ್ರ ಜೊತೆಗೆ ಹಾಲು ಕೊಡೋದು ಬೆಳಗ್ಗೆ ಬೆಳಗ್ಗೆನೇ ಅಭ್ಯಾಸ ಇದೆ. ಅವನಿಗೂ ಸ್ವಲ್ಪ ಅವನ ಕೆಲಸ ಸ್ಟಾರ್ಟ್ ಆಗೋಷ್ಟೊತ್ತಿಗೆ ನಮ್ಮನೆಯವ್ರ ಕೆಲಸ ಮುಗಿಬೇಕಿತ್ತು. ಇವತ್ತು ಸ್ವಲ್ಪ ಲೇಟೇ ಆಯಿತು. ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಮತ್ತು ಅವರಿಗೆ ದೋಸೆ ಹಾಕಿರಲಿಲ್ಲ, ದೋಸೆ ಹಾಕಿ ಅಷ್ಟರಲ್ಲಿ ಅವ್ರು ದೇವ್ರ ಪೂಜೆ ಮುಗಿಸಿ ಬಂದರು. ಗೊಜ್ಜಂತೂ ಸಖತ್ತಾಗಿ ಬಂದಿತ್ತು. ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗುತ್ತೆ ಅನ್ಕೊತೀನಿ. ನನ್ನ ಡೈಲಿ ಪ್ರೋಟೀನ್ ಇಷ್ಟೇ ಆಗಿರುತ್ತೆ. ಹಾಗೆ ನಿಮ್ಗೆ ಇಷ್ಟ ಆದರೆ please like and share, comment, subscribe ಆಗೋದನ್ನ ಮರಿಬೇಡಿ. ಫುಲ್ ವಿಡಿಯೋ ನೋಡಿ. ಹಾಗೆ ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ thank you so much for watching.